ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಬಂದ್ಬಿಟ್ಟು ಏನಪ್ಪಾ ಅಂತಂದರೆ, gruhalaxmi ಯೋಜನೆಯ ನಾಲ್ಕನೆಯ ಕಂತಿನ ಹಣ ಇಂಥವರ ಒಂದು ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗುವುದಿಲ್ಲ. ನೋಡ್ಬೋದು ನೀವು ಇಲ್ಲಿ. ಅಂದರೆ ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡಬೇಕಾಗಿತ್ತು. ಆದರೆ ಏನಪ್ಪಾ ಅಂತಂದರೆ, gruhalaxmi ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿರ್ತೀರಾ ಅಥವಾ ಅರ್ಜಿ ಸಲ್ಲಿಸದೇ ಇರ್ತೀರಾ ಅಂತ ಒಂದು ಸಂದರ್ಭದಲ್ಲಿ ಏನಪ್ಪಾ ಅಂತಂದರೆ, ಯಾವುದೇ ಕಾರಣಕ್ಕೂ ಈ ತಿಂಗಳ ಒಂದು ಹಣ ನಿಮಗೆ ಖಾತೆಗೆ ಜಮಾ ಆಗೋದಿಲ್ಲ. ಅದು ಯಾವ ಕಾರಣಕ್ಕಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗೋದಿಲ್ಲ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಏನಪ್ಪಾ ಅಂತಂದರೆ, ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗದೇ ಇರುವಂಥದ್ದು. ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಇರಲಿಲ್ಲ ಅಂತಂದರೆ ಈ ಬಾರಿ gruhalaxmi ಯೋಜನೆ ಹಣ ಬರದೇ ಇರುವಂಥದ್ದು. ಏನು ಮತ್ತೊಂದು ಸಮಸ್ಯೆ ಏನಪ್ಪಾ ಅಂತಂದರೆ, ಏನು ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಕೆ ವೈ ಸಿ ಮಾಡದೇ ಇರುವಂಥದ್ದು. ಅಂದರೆ ರೇಷನ್ ಕಾರ್ಡಲ್ಲಿ ಈ ಕೆ ವೈ ಸಿಯನ್ನು ಕಡ್ಡಾಯವಾಗಿ ಎಲ್ಲರೂ ಮಾಡಲೇಬೇಕಾಗುತ್ತದೆ. ಅಂದರೆ ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ, ಪ್ರತಿಯೊಬ್ಬರದ್ದು ಮೆಂಬರ್ಸ್ದು ಏನಪ್ಪಾ ಅಂತಂದರೆ ಈ ಕೆ ವೈ ಸಿ ಕಡ್ಡಾಯವಾಗಿರುತ್ತದೆ. ಕೆ ವೈ ಸಿ ಆಗಿರಲಿಲ್ಲ ಅಂತಂದರೆ ನಿಮಗೆ gruhalaxmi ಯೋಜನೆ ಹಣ ಬರದೇ ಇರುವಂಥದ್ದು. ಏನು ನೋಡ್ಬೋದು ನೀವು ಇಲ್ಲಿ ಪಡಿತರ ಚೀಟಿಯ ಸ್ಥಿತಿ ಅಂತ ನೋಡಿ, ಇಲ್ಲಿ ಆ್ಯಕ್ಟಿವ್ ಅಲ್ಲಿ ಇರಬೇಕು ಯಾವಾಗಲೂ. ಅಲ್ಲಿ ಏನು ಆ್ಯಕ್ಟಿವ್ ಇತ್ತು ಅಂತಂದರೆ ನಿಮಗೆ gruhalaxmi ಯೋಜನೆ ಹಣ ಮಂಜೂರಾಗುವುದಿಲ್ಲ. ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದರೆ ಡಿ ಬಿ ಟಿ ಸ್ಟೇಟಸ್. ನಿಮಗೆ ರೇಷನ್ ಕಾರ್ಡ್ ಮತ್ತು ಏನಪ್ಪಾ ಅಂತಂದರೆ ಇಲ್ಲಿ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಏನಪ್ಪಾ ಅಂತಂದರೆ ಲಿಂಕ್ ಆಗಿರಲಿಲ್ಲ ಅಂತಂದರೆ ಅಂಥರ ಒಂದು ಡಿ ಬಿ ಟಿ ಸ್ಟೇಟಸನ್ನು ತೋರಿಸೋದಿಲ್ಲ. ಡಿ ಬಿ ಟಿ ಸ್ಟೇಟಸ್ ಇರಲಿಲ್ಲ ಅಂತ ಅಂದರೆ ನಿಮಗೆ gruhalaxmi ಯೋಜನೆ ಹಣ ಬರೋದಿಲ್ಲ ಅಂತ ಹೇಳ್ಬೋದು. ಇನ್ನೊಂದು ಮುಖ್ಯವಾದ ಏನಪ್ಪಾ ಅಂತಂದರೆ, ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗಿರುವಂಥದ್ದು. ಅಂದರೆ ಡಿಸೆಂಬರ್ ತಿಂಗಳಲ್ಲಿ, ನವೆಂಬರ್ ತಿಂಗಳಲ್ಲಿ ಏನಪ್ಪಾ ಅಂತಂದರೆ ಕೆಲವೊಂದಿಷ್ಟು ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ. ರದ್ದಾದಂಥ ಪಡಿತರ ಚೀಟಿಗೆ ಏನಪ್ಪಾ ಅಂತಂದರೆ gruhalaxmi ಯೋಜನೆಗೆ ಹಣ ಬರುವುದಿಲ್ಲ. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸಿಕೊಟ್ಟಿದ್ದೀನಿ, ರೇಷನ್ ಕಾರ್ಡ್ ರದ್ದಾದ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದು, ಅದರಲ್ಲಿ ನೀವು ಯಾವ ರೀತಿ ಚೆಕ್ ಮಾಡೋದು ಅಂತ ಕೂಡ ತಿಳಿಸಿಕೊಟ್ಟಿದ್ದೀನಿ. ಇನ್ನು ನಿಮ್ಮ ಒಂದು ಊರಿನ ಒಂದು ಗ್ರಾಮ ಪಟ್ಟಿಯಲ್ಲಿ ಏನಪ್ಪಾ ಅಂತಂದರೆ ನಿಮ್ಮ ಹೆಸರು ಇರಬೇಕಾಗುತ್ತದೆ. ಆ ಒಂದು ಏನೋ ಪಟ್ಟಿಯಲ್ಲಿ ಹೆಸರು ಇತ್ತಪ್ಪ ಅಂತಂದರೆ ನಿಮಗೆ gruhalaxmi ಯೋಜನೆ ಹಣ ಬರ್ತದೆ. ಇಲ್ಲ ಅಂತಂದರೆ ಪಟ್ಟಿಯಲ್ಲಿ ಹೆಸರು ಇರಲಿಲ್ಲ ಅಂತಂದರೆ ನಿಮಗೆ gruhalaxmi ಯೋಜನೆ ಹಣ ಬರದೇ ಇರುವಂಥದ್ದು. ಅದನ್ನು ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸಿಕೊಟ್ಟಿದ್ದೀನಿ ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ. ಏನು ಅರ್ಜಿ ಸಲ್ಲಿಸುವಾಗ ಕೆಲವೊಂದಿಷ್ಟು ತೊಂದರೆಗಳಾಗ್ತಾ ಇದ್ದಾವೆ gruhalaxmi ಯೋಜನೆಗೆ. ನೋಡ್ಬೋದು ನೀವು ಇಲ್ಲಿ ಯಾಕೆ ತೊಂದರೆ ಆಗುತ್ತೆಪ್ಪ ಅಂತಂದರೆ, ಅರ್ಜಿ ಸಲ್ಲಿಸುವಾಗ ಕೆ ವೈ ಸಿ ಮಾಡಿಸಿ ಅಂತ ಹೇಳುತ್ತೆ. ನಾನು ಹೇಳ್ದಲ್ಲ ಆಗಲೇ, ಕೆ ವೈ ಸಿ ಅಂದರೆ ನಿಮ್ಮ ಒಂದು ration card K Y C ಕಡ್ಡಾಯವಾಗಿ ಬೇಕಾಗ್ತದೆ. ನಿಮ್ಮ ಒಂದು ration card K Y C ಕಡ್ಡಾಯವಾಗಿ ಆಗಿರಲಿಲ್ಲ ಅಂತಂದರೆ ನಿಮಗೆ gruhalaxmi ಯೋಜನೆಯ ಏನಪ್ಪ ಅಂತಂದರೆ ಅರ್ಜಿ ಸಲ್ಲಿಸೋಕೆ ಕೂಡ ಆಗೋದಿಲ್ಲ.
ಇಲ್ಲಿ ನೋಡ್ಬೋದು ನೀವು ಒಂದು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಏನಪ್ಪಾ ಅಂತಂದರೆ ಕೆ ವೈ ಸಿ ಅಂದರೆ gruhalaxmi ಯೋಜನೆಗೆ ಅರ್ಜಿ ಹಾಕುವಾಗ ನೀವು ಹೋಗಿರ್ತೀರಲ್ವ ಗ್ರಾಮವನ್ ಅಥವಾ ಏನು ಕರ್ನಾಟಕವನ್ ಕೇಂದ್ರಗಳಲ್ಲಿ, ಅಲ್ಲಿ ಸೇವಾ ಸಿಂಧು ವೆಬ್ಸೈಟಲ್ಲಿ ಏನಪ್ಪಾ ಅಂತಂದರೆ ನಿಮ್ಮ ಒಂದು ಏನು ರೇಷನ್ ಕಾರ್ಡನ್ನು ಕೆ ವೈ ಸಿ ಮಾಡಿಸ್ಬೇಕಾಗುತ್ತದೆ. ಒಂದು ವೇಳೆ ಒಂದು ವೇಳೆ ಅಲ್ಲಿ ಆಗಲಿಲ್ಲ ಅಂತಂದರೆ ನೀವು ನಿಮ್ಮ ಹತ್ರದ ರೇಷನ್ ಅಂಗಡಿಯಲ್ಲಿ ಹೋಗ್ಬಿಟ್ಟು ಕೆ ವೈ ಸಿಯನ್ನು ಮಾಡಿಸ್ಬೇಕಾಗುತ್ತದೆ. ಇನ್ನು ಮತ್ತೊಂದು ಸಮಸ್ಯೆ ನೋಡೋದಾದರೆ, ನೀವು ನಮೂದಿಸಿದ ಪಡಿತರ ಚೀಟಿ ಏನಪ್ಪಾ ಅಂತಂದರೆ ಸಂಖ್ಯೆ ತಪ್ಪಾಗಿದೆ, ದಯವಿಟ್ಟು ಸರಿಯಾದ ಸಂಖ್ಯೆಯನ್ನು ನಮೂದಿಸಿ ಅಂತ ಬರುತ್ತೆ. ಇದು ಯಾಕೆ ಬರುತ್ತೆಪ್ಪ ಅಂತಂದರೆ ಇವಾಗ ನೀವು ನೋಡ್ಬೋದು ಇಲ್ಲಿ ರೇಷನ್ ಕಾರ್ಡಲ್ಲಿ ಕುಟುಂಬಸ್ಥರ ಬದಲಾವಣೆ ಮಾಡಿರ್ತಾರೆ ನೋಡಿ. ಮುಖ್ಯಸ್ಥ ಹೆಸರು ಇಲ್ಲಿ ಪುರುಷರದಿರುತ್ತೆ, ಪುರುಷರ ತೆಗೆದು ನೀವು ಮಹಿಳೆಯರ ಒಂದು ಮುಖ್ಯ ಏನಪ್ಪಾ ಅಂತಂದ್ರೆ ಸದಸ್ಯನಾಗಿ ಇಲ್ಲಿ ನೀವು ತಿದ್ದುಪಡಿ ಮಾಡಿರ್ತಾರೆ ರೇಷನ್ ಕಾರ್ಡಲ್ಲಿ. ತಿದ್ದುಪಡಿ ಮಾಡಿದಂಥ ಸಂದರ್ಭದಲ್ಲಿ ಅಪ್ರೂವಲ್ ಆಗಿರುತ್ತೆ ನಿಮ್ಮ ಒಂದು ರೇಷನ್ ಕಾರ್ಡ್. ಆದರೆ ಅದು ಅಪ್ರೂವಲ್ ಆಗಿ ನಿಮಗೆ gruhalaxmi ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ಒಂದು ಎರಡರಿಂದ ಮೂರು ತಿಂಗಳು ಅಥವಾ ಒಂದು ಜಾಸ್ತಿನೇ ಟೈಮ್ ತಗೊಳುತ್ತೆ. ಕೆ ವೈ ಸಿ ಕೂಡ ನಿಮಗೆ ಇಲ್ಲಿ ಕಡ್ಡಾಯವಾಗಿ ಇರಬೇಕಾಗುತ್ತದೆ. ಇಲ್ಲಿ ನೋಡ್ಬೋದು ನೀವು ಅಪ್ರೂವಲ್, ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ರೂವಲ್ ಆಗಿರುತ್ತೆ, ಎಲ್ಲಾನು ಸರಿಯಾಗಿರುತ್ತೆ, ಕುಟುಂಬಸ್ಥರು ಕೂಡ ಬದಲಾವಣೆ ಆಗಿರ್ತಾರೆ. ಬಟ್ ಏನಾಗಿರುತ್ತೆ ಅಂತಂದರೆ ಅಲ್ಲಿ ಸೇವಾ ಸಿಂಧುವಿನಲ್ಲಿ ನಿಮ್ಮ ಒಂದು ಅಥೆಂಟಿಕೇಟ್ ಬಂದಿರೋದಿಲ್ಲ. ಆ ಒಂದು ಕಾರಣಕ್ಕಾಗಿ gruhalaxmi ಯೋಜನೆಗೆ ಹಣ ಏನಪ್ಪಾ ಅಂತಂದರೆ ಅರ್ಜಿ ಸಲ್ಲಿಸೋಕ್ಕೂ ಆಗೋದಿಲ್ಲ, ನಿಮಗೆ ಹಣ ಕೂಡ ಬರೋದಿಲ್ಲ. ಇನ್ನು ನೋಡಬಹುದು ನೀವು ಇಲ್ಲಿ Aadhaar card and bank account ಏನಪ್ಪಾ ಅಂತಂದರೆ N P C I link ತೋರಿಸದೇ ಇರುವಂಥದ್ದು ಇದಕ್ಕೆ ಮುಖ್ಯವಾದ ಕಾರಣ. ನಿಮಗೆ ಒಂದು ಕಂತು ಮತ್ತು ಎರಡು ಮತ್ತು ಮೂರನೇ ಕಂತು ಹಣ ಬಂದಿತ್ತು ಅಂದರೆ ಯಾವುದೇ ಸಮಸ್ಯೆ ಇಲ್ಲ, ನಿಮಗೆ ಹಣ ಡೆಬಿಟ್ ಆಗುತ್ತೆ. ಇನ್ನು ಒಂದು ಯಾವುದೇ ಒಂದು ಹಣ ಬರದೇ ಇರುವಂಥವ್ರು ಏನಪ್ಪಾ ಅಂತಂದರೆ ನಿಮಗೆ ಆಧಾರ್ ಕಾರ್ಡ್ ಮತ್ತು bank passbook N P C I link ಆಗಿರೋದಿಲ್ಲ. ಮುಖ್ಯವಾಗಿ ನಿಮಗೆ ಇದರ ಬಗ್ಗೆ ಮಾಹಿತಿಗೆ ಏನಪ್ಪಾ ಅಂತಂದರೆ ರೇಷನ್ ಕಾರ್ಡ್ ನಂಬರ್ನ ಹಾಕಿಬಿಟ್ಟು ಈ ಒಂದು ನಂಬರ್ಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಹಾಕಿಬಿಟ್ಟು ಮೆಸೇಜ್ ಮಾಡಿದರೆ ನಿಮ್ಮ ಒಂದು ಅರ್ಜಿ ಸ್ಥಿತಿ ಏನಾಗಿದೆ ಅನ್ನೋದನ್ನು ಕೂಡ ಇಲ್ಲಿ ಮೆಸೇಜ್ ಬರುತ್ತೆ. ಇನ್ನು ನೋಡ್ಬೋದು ನೀವು ಇಲ್ಲಿ ಆಧಾರ್ ಕಾರ್ಡ್ನಲ್ಲಿ ಹೆಸರು ಬೇರೆ ಇರುತ್ತೆ, ಬ್ಯಾಂಕ್ ಅಕೌಂಟಲ್ಲಿ ಏನಾದರೂ ನೇಮ್ ಮಿಸ್ ಮ್ಯಾಚ್ ಇತ್ತು ಅಂತಂದರೆ ಮತ್ತು ರೇಷನ್ ಕಾರ್ಡಲ್ಲಿ ನೇಮ್ಸ್ ಅದು ಏನಾದರೂ ತಪ್ಪಾಗಿತ್ತು ಅಂತಂದರೆ ನಿಮಗೆ ಈ ರೀತಿ ಕೂಡ ಆಗುತ್ತೆ, ನಿಮಗೆ gruhalaxmi ಯೋಜನೆ ಹಣ ಬರೋದಿಲ್ಲ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಕಾರಣಕ್ಕೆ ನಿಮಗೆ gruhalaxmi ಯೋಜನೆ ಹಣ ಈ ತಿಂಗಳ ಒಂದು ಹಣ ಬರೋದಿಲ್ಲ. ಮುಖ್ಯವಾಗಿ ಏನಪ್ಪಾ ಅಂತಂದರೆ ರೇಷನ್ ಕಾರ್ಡ್ ರದ್ದಾಗಿರುವಂಥದ್ದು. ಅನಗತ್ಯವಾಗಿ ಏನಪ್ಪಾ ಅಂತಂದರೆ ನೋಡ್ಬೋದು ನೀವು ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದರೆ ರೇಷನ್ ಕಾರ್ಡ್ ರದ್ದಾಗಿರುವಂಥದ್ದು. ಅಂದರೆ ಅನಗತ್ಯವಾಗಿ ನೀವು ಸರ್ಕಾರಿ ನೌಕರರಾಗಿರ್ಬೋದು ಅಥವಾ ವೈಟ್ ಬೋರ್ಡ್ ಕಾರ್ ಆಗಿರ್ಬೋದು ಅಥವಾ ನಿಮಗೆ ಹೆಚ್ಚಿನ ಜಮೀನನ್ನು ಹೊಂದಿರುವಂಥಾಗಿರ್ಬೋದು, ಈ ಒಂದು ಎಲ್ಲ ಕಾರಣಕ್ಕೆ ಏನಪ್ಪಾ ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗಿರುತ್ತದೆ. ಅಂಥ ಒಂದು ಪಟ್ಟಿಯನ್ನು ಕೂಡ ನೀವು ಚೆಕ್ ಮಾಡ್ಬೋದು. ನಾನು ಸಾಕಷ್ಟು ಬಾರಿ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳ್ಕೊಟ್ಟಿದ್ದೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು